ಇದು ತೂಬಗೆರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ್ದು 1000 ವರ್ಷದ ಇತಿಹಾಸವಿದೆ. ಇವತ್ತು ಈ ದೇವಸ್ಥಾನವನ್ನು ವಿಶೇಷವನ್ನು ಹೇಳಲು ತೂಬುಗೆರೆಗೆ ಬಂದಿದ್ದೀವಿ. ಮುಂದ್ಗಡೆ ನೋಡ್ರಿ, ಭಕ್ತಾದಿಗಳಿಂದ ಕಟ್ಟಿರ್ತಕ್ಕಂಥ ರಾಜಗೋಪುರ. ಇದು ಪೂರ್ತಿ ಭಕ್ತಾದಿಗಳಿಂದ ಕಟ್ಟಿರ್ತಕ್ಕಂಥದ್ದು. ತೂಬುಗೆರೆಯಲ್ಲಿ ದೇವಸ್ಥಾನ ತುಂಬ ಫೇಮಸ್ಸು. ಆದರೂ ಕೂಡ ಲೋಕಲ್ನವ್ರಿಗೆ ಯಾರಿಗೂ ಗೊತ್ತಿಲ್ಲ ಇಂಥ ಫೇಮಸ್ ಅನ್ನೋದು. ಎಲ್ಲರೂ ಬೇರೆ ಬೇರೆ ಕಡೆ ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಂಬರ್ತಾರೆ. ಇಲ್ಲಿ ನರಸಿಂಹಸ್ವಾಮಿ ಮತ್ತು ವೆಂಕಟರಮಣ ಸ್ವಾಮಿ ಇಬ್ಬರು ಒಂದೇ ಗರ್ಭಗುಡಿಯಲ್ಲಿದ್ದಾರೆ. ಈ ಗರ್ಭಗುಡಿಯಲ್ಲಿರ್ತಕ್ಕಂಥದ್ದು ಫಸ್ಟು ನರಸಿಂಹಸ್ವಾಮಿ, ಲಕ್ಷ್ಮಿ ಇಲ್ಲ, ಬರೀ ನರಸಿಂಹಸ್ವಾಮಿ. ನರಸಿಂಹಸ್ವಾಮಿ ಇದ್ದ ಮೇಲೆ ಈ ಊರಲ್ಲಿ ಕೆಲವು ಅಡಚಣೆಗಳು ಉಂಟಾಗ್ತಾಯಿತ್ತು. ಏನು ಹಿಂಗೆ ಆಗ್ತಾಯಿತೆ ಅಂತ ನರಸಿಂಹಸ್ವಾಮಿನ ಕೇಳಿದ್ದಕ್ಕೆ ತಿರುಪತಿಗೆ ಹೋಗಿ ವೆಂಕಟರಮಣ ಸ್ವಾಮಿ ಅಂತಂದರೆ ಇಲ್ಲಿ ಎಲ್ಲ ಸಮಸ್ಯೆಗಳು ಬಗೆಹರುತ್ತೆ ಅಂತ ಹೇಳಿದ್ದಕ್ಕೆ ಈ ಅಲ್ಲಿ ಅಂದ ಕಾಲಕ್ಕೆ ಚೋಳರ ಕಾಲದಲ್ಲಿಯೇ ಇಲ್ಲಿಂದ ತಿರುಪತಿಗೆ ಹೋಗಿ ತಿರುಪತಿಯಲ್ಲಿ ಈ ನರಸಿಂಹಸ್ವಾಮಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಪ್ರತಿಷ್ಠಾಪನೆ ಮಾಡಿದ ನಂತರ ಈ ಊರಲ್ಲಿ ಯಾವುದೇ ಕೂಡ ಅಡಚಣೆ ಉಂಟಾಗಿಲ್ಲ, ಎಲ್ಲ ಸುಸೂತ್ರವಾಗಿ ನಡೀತಾವೆ. ಅದಕ್ಕೆ ಈ ವಿಚಾರವನ್ನು ನಿಮಗೆ ತಿಳಿಸ್ತೀನಿ. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗೋಣ. ಗೋಪುರ ನಿರ್ಮಾಣಕ್ಕೆ ದಾನಿಗಳು ಹಲವಾರು ಬಾರಿ ಹಲವಾರು ವಿಧವಾದ ಸಹಾಯ ನೀಡಿದ್ದಾರೆ. ಸಿಮೆಂಟು, ಕಂಬಿ, ಹಣ ಎಲ್ಲವೂ ಕೊಟ್ಟಿದ್ದಾರೆ. ಇದ್ರ ಒಕ್ಕಲಿರೋರೇ ಜಾಸ್ತಿ ಜನ ಇದ್ದಾರೆ. ನರಸಿಂಹಸ್ವಾಮಿ ಜೊತೆಗೆ ವೆಂಕಟರಮಣ ಸ್ವಾಮಿನೂ ಇದ್ದಾರೆ. 1000 ವರ್ಷ ಹಿರಿಯ ದೇವಸ್ಥಾನ ಇದು. ಇದರ ಚರಿತ್ರೆಯನ್ನು ಸ್ವಾಮಿಗಳು ಹೇಳಿದ್ದಾರೆ. 9ರಿಂದ 1000 ವರ್ಷ ಐತೆ. ಇದರಲ್ಲಿ ಫಸ್ಟು ನರಸಿಂಹಸ್ವಾಮಿ ಸ್ಥಾಪನೆಗೊಂಡಿರ್ತಕ್ಕಂಥ ದೇವಸ್ಥಾನ. ತದನಂತರ ಈ ಗ್ರಾಮದಲ್ಲಿ ಕೆಲವು ಅಡಚಣೆಗಳು ಉಂಟಾದಾಗ ಏನು ಕಾರಣ ಅಂತ ಗೊತ್ತಾದ ಮೇಲೆ ಆ ನರಸಿಂಹಸ್ವಾಮಿನೇ ಜೊತೆಗೆ ತಿರುಪತಿಗೆ ಹೋಗಿದ್ರಂತೆ. ಯಾತಕ್ಕೆ ಅಂತಂದರೆ ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ಕದ್ಕೊಂಡು ಇಲ್ಲಿ ತಂದಿಟ್ಟರೆ ಎಲ್ಲ ಸರ್ವಬಿಡ್ತಾವೆ ಅನ್ನೋ ಉದ್ದೇಶಕ್ಕೆ ತಿರುಪತಿಯಿಂದ ಕದ್ದು ತಂದಿರತಕ್ಕಂಥ ವೆಂಕಟರಮಣ ಸ್ವಾಮಿ ಒಂದೈತೆ ಮತ್ತು ನರಸಿಂಹಸ್ವಾಮಿನೂ ಐತೆ. ಈ ನರಸಿಂಹಸ್ವಾಮಿಗೆ ಅಡ್ಡದಾಗಿ ಕದ್ದಿರ್ತಕ್ಕಂಥ ವೆಂಕಟರಮಣ ಸ್ವಾಮಿನೂ ಇಟ್ಟಿದ್ದಾರೆ. ಈ ದೇವಸ್ಥಾನ ಭಾಳ ಫೇಮಸ್ ಆದ ದೇವಸ್ಥಾನ. ಆದರೆ ಕೆಲವರಿಗೆಲ್ಲ ಈ ದೇವಸ್ಥಾನದ ಒಕ್ಕಳಿಗೆ ಮಾತ್ರನೇ ಗೊತ್ತಿತ್ತು ಇಲ್ಲಿ ನರಸಿಂಹಸ್ವಾಮಿ ಮಾತ್ರ ಇರೋದು ಅಂತ. ಆಮೇಲೆ ಕದ್ಕೊಂಡು ಬಂದ ನಂತರ ಇಲ್ಲಿ ನರಸಿಂಹಸ್ವಾಮಿ ಜೊತೆಗೆ ವೆಂಕಟರಮಣ ಸ್ವಾಮಿನೂ ಇದ್ದಾರೆ ಅಂತ ಗೊತ್ತಾದ ಮೇಲೆ ಸ್ವಲ್ಪ ಫೇಮಸ್ ಆಗೈತೆ. ಈಗ ಈ ಹಲವಾರು ಭಕ್ತಾದಿಗಳು ಬರ್ತಾರೆ, ಭಕ್ತಾದಿಗಳಿಂದನೇ ಗೋಪುರ ಕಟ್ಟಿದ್ದಾರೆ, ಭಕ್ತಾದಿಗಳಿಂದನೇ ಎಲ್ಲ ಕಾರ್ಯಕ್ರಮಗಳು ನಡೀತಾವೆ. ಇದು ದೇವಸ್ಥಾನ ತುಂಬ ಚೆನ್ನಾಗೈತೆ ದೇವಸ್ಥಾನ. ನಮ್ಮ ಅರ್ಚಕರು ಈ ದೇವಸ್ಥಾನದ ವಿಶೇಷವನ್ನು ವಿವರಣೆ ಕೊಡ್ತಾರೆ ನೋಡಿ.
ಹಿಂದೆಗಡೆ ಚಿಕ್ಕ ಮೂರ್ತಿ ಕಾಣಿಸ್ತಾ ಇದೆ ಅಲ್ವಾ, ಆ ಚಿಕ್ಕ ಮೂರ್ತಿ ಬಂದು ಅದ್ರ ಹಿಂಭಾಗಕ್ಕೆ ಬಂದು ನರಸಿಂಹರದು ಕಂಬ ಇದೆ.
ಹ್ಞೂ ಹ್ಞೂ
ಆ ಕಂಬ ಬಂದು 22 ಅಡಿ ಇದೆ.
ಹ್ಞೂ
ಆ 22 ಅಡಿಯಲ್ಲಿ ಪೂರ್ವ ಭಾಗಕ್ಕೆ, ಅಂದರೆ ಈ ಕಡೆ ಪೂರ್ವ ಭಾಗಕ್ಕೆ ನರಸಿಂಹರಿದ್ದಾರೆ. ಆ ನರಸಿಂಹರು ಬಂದು ಈ ಥರ ಕರಳು ಬಗೆದು ಕರಳು ಹಾಕ್ಕೊತಾ ಇರುವಂಥ ನರಸಿಂಹ. ಬಲಭಾಗಕ್ಕೆ ಬಂದು ಪ್ರಾಣದೇವರಿದ್ದಾರೆ, ಎಡಭಾಗಕ್ಕೆ ಬಂದು ಗರುಡ ದೇವರಿದ್ದಾರೆ, ಹಿಂಭಾಗಕ್ಕೆ ಬಂದು ಅಂದರೆ ಪಶ್ಚಿಮ ಭಾಗಕ್ಕೆ ಬಂದು ಶ್ರೀಚಕ್ರ ಅಮ್ಮನವರಿದ್ದಾರೆ. ಬಟ್ ಇದು ಬಂದು ಮೂಲತಃ ಚೇಳರ ಕಾಲದಲ್ಲಿ ಆಗಿರುವಂಥ ದೇವಸ್ಥಾನ. ಈ ದೇವಸ್ಥಾನ ಬಂದು ಚೇಳರ ಕಾಲದಲ್ಲಿ ಆಗಿದಾಗ ಬರೀ ನರಸಿಂಹ ದೇವಸ್ಥಾನ ಮಾತ್ರ ಇತ್ತು. ಬಟ್ ಇಲ್ಲಿ ಯಾರು ಬಂದು ಪೂಜೆ ಮಾಡೋದಕ್ಕೆ ಯಾರಿಗೂ ಶಕ್ತಿ ಇರಲಿಲ್ಲ. ಅವಾಗ ತುಂಬ ಬಡತನ, ತುಂಬ ಜನಗಳು ಬರಲಿಕ್ಕೂ ಕಷ್ಟ. ಬಟ್ ಯಾರಾದರೂ ಬಂದರೆ ಈ ಡೈರೆಕ್ಷನಲ್ಲಿ ದೇವಸ್ಥಾನದ ಎದುರುಗಡೆ ಒಂದು ಮಂಟಪ ಇದೆ. ಆ ಮಂಟಪದ ಈ ಡೈರೆಕ್ಷನಲ್ಲಿ ಯಾರೇ ಬಂದರೂ ಅದು ಚಿಕ್ಕವರು ದೊಡ್ಡವರು ಮತ್ತು ಹೆಣ್ಮಕ್ಳು ದೊಡ್ಡವರು ಅನ್ನೋ ಭೇದ ಭಾವ ಇದೆ, ರಕ್ತಕಾರಿ ಸಾಯೋರು. ಅದಕ್ಕೋಸ್ಕರ ರಕ್ತಕಾರಿ ಸಾಯ್ತಾ ಇದ್ದಿದ್ದಕ್ಕೆ ಆಲ್ಮೋಸ್ಟು ದೇವರು ಕನಸಿನಲ್ಲಿ ಬಂದು ಏನು ಮಾಡಿದ್ರು, ಇಂಥ ಜಾಗದಲ್ಲಿ ಒಂದು ವಿಗ್ರಹ ಇದೆ ತಗೊಬಂದು ಇಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಅದಕ್ಕೇನು ಮಾಡ್ತಾರೆ, ಹೆಂಗೆ ಎತ್ಕೊಂಬರೋದು, ಒಟ್ಟು ನಾವೇನೋ ಹೋಗಿದ ತಕ್ಷಣ ಕೊಟ್ಬಿಡೋದಕ್ಕೆ ಅದೇನು ನಮ್ಮ ದೇವಸ್ಥಾನ ಅಲ್ಲ, ನಮ್ಮ ಊರಲ್ಲ, ನಮ್ಮ ರಾಜ್ಯನೂ ಅಲ್ಲ. ಸರಿ ಏನು ಮಾಡಬೇಕು ಅಂದಾಗ ಸರಿ ನಾನು ಬರ್ತೀನಿ ಅಂತೇಳಿ ನರಸಿಂಹದೇವರು ಸ್ವತಃ ಜೊತೆಯಲ್ಲಿ ಹೋಗ್ತಾರೆ. ಎಲ್ಲಿಗೆ? ತಿರುಪತಿಗೆ ಹೋಗಿ ಅಲ್ಲಿರುವಂಥ ದೇವ್ರನ್ನ ಕದ್ದು ತಂದು ಇಲ್ಲಿಟ್ಟಿರುವಂಥ ವಿಗ್ರಹ ಅದು. ಯಾವುದು? ಆ ಚಿಕ್ಕದು ಕಾಣಿಸ್ತಿದೆ ಅಲ್ವಾ, ಅದು ಬಂದು ರಕ್ತಚಂದನದ ವಿಗ್ರಹ, ಕಲ್ಲಿಂದಲ್ಲ. ಆ ರಕ್ತಚಂದನ ವಿಗ್ರಹನ ಅಲ್ಲಿಂದ ಕದ್ದು ತಂದು ನರಸಿಂಹರಿಗೆ ಅಡ್ಡ ಇಟ್ಟಿದ್ದಾರೆ. ಆ ನರಸಿಂಹರಿಗೆ ಅಡ್ಡ ಇಟ್ಟಿರೋದ್ರಿಂದ ಬಟ್ ಅದೇನಾಗಿದೆ, ನರಸಿಂಹದೇವರು ಶಾಂತವಾಗಿದ್ದಾರೆ. ಮತ್ತು ಅದಕ್ಕೆ ಅಭಿಷೇಕ ಅಲಂಕಾರ ಎಲ್ಲ ನಡೀತಾ ಇತ್ತು. 1996ರವರೆಗೂ ಅದೇ ವಿಗ್ರಹ ಇತ್ತು. 96ನೇ ಇಸ್ವಿಲಿ ಇದನ್ನು ಮತ್ತೆ ತಿರುಪತಿಯಲ್ಲಿ ಬೆಟ್ಟದ ಕಲ್ಲು ಫ್ರೀಯಾಗಿ ಸರ್ಕಾರದಿಂದ ಒಂದು ಲೆಟ್ರ್ ಕೊಟ್ಟರೆ ಫ್ರೀಯಾಗಿ ಕಲ್ಲು ಕೊಡ್ತಾರೆ. ಅದನ್ನು ಫ್ರೀಯಾಗಿರೋ ಕಲ್ಲು ತಗೊಂಡು ಇದನ್ನು ದುಡ್ಡು ಕೊಟ್ಟು ಮಾಡಿಸಿ ತಂದಿರುವಂಥ ವಿಗ್ರಹ. ಅದಕ್ಕೆ ಒಂದು ದುಡ್ಡು ಕೊಟ್ಟು ತಂದಿರೋ ಶ್ರೀನಿವಾಸ, ಇನ್ನೊಂದು ಬಂದು ಕಳ್ಳತನ ಮಾಡಿ ತಂದಿರೋ ಶ್ರೀನಿವಾಸ. ಇಲ್ಲಿ ಆಚೆ ಕಡೆ ನೀವು ನೋಡ್ಬೋದು ದೇವಸ್ಥಾನದ್ದು ರಥದ ಚಕ್ರಗಳಿದ್ದಾವೆ. ಬಟ್ ಅದು ಬಂದು ತುಂಬ ಒಂದು 50 ವರ್ಷದ ಹಿಂದೆ ಅದರಲ್ಲಿ ರಥ ಕಟ್ಟಿ ದೇವರನ್ನ ಕೂಡಿಸಿ ಜಾತ್ರೆ ಮಾಡ್ತಾ ಇದ್ರಂತೆ. ಒಟ್ಟು ಕಾರಣಾಂತರಗಳಿಂದ ಅದರದ್ದು ಸಮಸ್ಯೆ ಆಗಿ ಅದು ಭೂಮಿ ಒಳಗಡೆ ಹೂತು ಹೋಗುವಂಥ ಸಂದರ್ಭ ಬಂದಾಗ ಮತ್ತೆ ಯಾರ್ದೋ ಒಬ್ಬರು ದಾನಿಗಳಿಂದ ಹಿಡಿದು ಅದನ್ನು ಮರದ ರಥನ ಮಾಡಿಸ್ಕೊಂಡು ಆವಾಗಲಿಂದ ಮರದ ರಥದಲ್ಲಿ ತೇರು ಮಾಡ್ತಿದ್ದೀವಿ. ಬಟ್ ಅದನ್ನು ಬಂದವ್ರಿಗಾದರೂ ದರ್ಶನಕ್ಕೆ ಇರಲಿ ಅಂತ ಹೇಳಿ ಒಳಗಡೆ ಭೂಮಿಯಿಂದ ತೆಗೆಸಿ ಅದನ್ನು ಹೊರಗಡೆ ಇಟ್ಟು ಎಲ್ಲರಿಗೂ ದರ್ಶನಕ್ಕೆ ಇಟ್ಟಿದ್ದೀವಿ. ಮತ್ತು ಹಿಂಭಾಗದಲ್ಲಿ ಒಂದು ಆಂಜನೇಯ ಇದ್ದಾರೆ. ಅವರು ಬಂದು ದಕ್ಷಿಣಕ್ಕೆ ದೇಹ ಇದೆ ಮತ್ತು ಪೂರ್ವಕ್ಕೆ ಮುಖ ಇದೆ. ಒಂದು ಅಭಯ ಆಂಜನೇಯ ಸ್ವಾಮಿ ಅಂತ ಹೇಳಿ ಈ ಥರದ್ದು ನನಗೆ ತಿಳಿದ ಮಟ್ಟಿಗೆ ಒಂದು 100ಕ್ಕೆ ಒಂದು 10 ಸಿಗ್ಬೋದು ಆ ಆಂಜನೇಯ ಥರ. ಬಟ್ ಅವರು ಬೇಡಿದ್ದನ್ನು ಬೇಗ ಕೊಡುವಂಥ ಆಂಜನೇಯ ಸ್ವಾಮಿ. ಮತ್ತು
ಕೆಳಗಡೆಯಿಂದ
ಕೆಳಗಡೆಯಿಂದ ಮೇಲ್ಗಡೆ 22 ಅಡಿ ಇದೆ ಮ್ಯಾಕ್ಸ್. ಇದು ಬಂದು 15 ಅಡಿ ಇದೆ. ಆವಾಗಲೇ ಹೇಳಿದಾಗೆ ಏಕಶಿಲಾಮೂರ್ತಿ ಇದು. ಇದು ಬಂದು ವ್ಯಾಸರಾಜ ಪ್ರತಿಷ್ಠೆ.
ವ್ಯಾಸರಾಯರು ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು.
ಹೌದು. ಮತ್ತು ಇದು ವಿಗ್ರಹ ಬಂದು ಏಕಶಿಲೆ, ದಕ್ಷಿಣಕ್ಕೆ ದೇಹ ಇದೆ ಮತ್ತು ಪೂರ್ವಕ್ಕೆ ಮುಖ ಇದೆ. ಇದು ಬೇಡಿದಂಥ ವರಗಳನ್ನು ಬೇಗ ಕೊಡುವಂಥ ಅಭಯ ಆಂಜನೇಯ ಸ್ವಾಮಿ ಅಂತ ಹೇಳಿ ಹೇಳ್ತಾರೆ. ಬಟ್ ಇವರು ಇನ್ನೊಂದೇನು ಅಂತಂದರೆ ಇವ್ರದ್ದು ಸಂಚಾರ ಬೇರೆ ಇದೆ. ಯಾರು ಇಲ್ಲದೆ ಇರೋ ಟೈಮಲ್ಲಿ ಮತ್ತು ಕೆಲವೊಂದು ಇಲ್ಲಿ ರಾಜರದು ನಿಧಿಗಳಿದ್ದಾವೆ, ಅದನ್ನೆಲ್ಲ ಕಾವಲಿಗೋಸ್ಕರ ಇಲ್ಲಿ ಈ ಕ್ಷೇತ್ರದ ಕ್ಷೇತ್ರಾಧಿಪತಿಯಾಗಿ ಇದ್ದಾರೆ ಇವರು. ಮತ್ತು ಈ ಥರ ದಕ್ಷಿಣಕ್ಕೆ ದೇಹ ಮತ್ತು ಪೂರ್ವಕ್ಕೆ ಮುಖ ಸಿಗೋದು 100ಕ್ಕೆ ಒಂದು 10 ಸಿಗ್ಬೋದು. ಎಲ್ಲವುದು ದಕ್ಷಿಣಕ್ಕೆ ಪೂರ್ತಿ ಇರುತ್ತೆ, ಇಲ್ಲ ಪಶ್ಚಿಮಕ್ಕೆ ಪೂರ್ತಿ ಇರುತ್ತೆ, ಇಲ್ಲ ಪೂರ್ವಕ್ಕೆ ಪೂರ್ತಿ ಇರುತ್ತೆ. ಬಟ್ ಈ ಥರ ಸಿಗುವಂಥದ್ದು ತುಂಬ ರೇರ್.
ದಕ್ಷಿಣಕ್ಕೆ ದೇಹ.
ದೇಹ, ಪೂರ್ವಕ್ಕೆ ಮುಖ, ಅಲ್ಲಿ ಪೂರ್ವಕ್ಕೆ ಮುಖ ಇದೆ, ದಕ್ಷಿಣಕ್ಕೆ ದೇಹ ಇದೆ. ಇದು ಬಂದು ಒಂದು 15 ಅಡಿ ಇದೆ. ಇದಕ್ಕೂ ನಾವು ಪ್ರತಿ ಶನಿವಾರ ಮತ್ತು ಹನುಮ ಜಯಂತಿ ಯಾರಾದರೂ ವಿಶೇಷವಾಗಿ ಕೊಟ್ಟರೆ ಇದಕ್ಕೂ ಪೂಜೆ ಮಾಡಿ ಕೊಡ್ತೇವೆ.
ಇದು ಎಷ್ಟನೇ ಇಸ್ವಿಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಅನ್ನೋದು?
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಯಾರ ಹತ್ರ. ಬಟ್ ವ್ಯಾಸರಾಜ ಪ್ರತಿಷ್ಠೆ ಅಂತೇಳಿ ಇದೆ. ಬಟ್ ಯಾವಾಗ ಏನು ಅನ್ನೋದು, ಬಟ್ ಈ ದೇವಸ್ಥಾನ ಆದಾಗ್ಲಿಂದನೂ ಇದೆ, ಮ್ಯಾಕ್ಸಿಮಮ್ 1000 ವರ್ಷದಿಂದನೂ ಇದೆ. ಬಟ್ ಮೂಲತಃ ಇದು ಈ ದೇವಸ್ಥಾನ ಕಟ್ಟುವಾಗಲೇ ಆಗಿರುವಂಥದ್ದು ಇದು. ಬಟ್ ಆವಾಗ್ಲಿಂದನೂ ಪೂಜೆ ಅಂತ ಇರಲಿಲ್ಲ. ವರ್ಷಕ್ಕೆ ಒಂದು ಸಾಲಿ ಹನುಮ ಜಯಂತಿಗೆ ಮಾತ್ರ ನಾವೇನಾದರೂ ವಿಶೇಷವಾಗಿ ಮಾಡ್ತಿದ್ವಿ. ಬಟ್ ಈಗ ಪ್ರತಿ ಶನಿವಾರ ಒಂದು ಪೂಜೆ, ನಮ್ಮ ಕೈಲಾದಷ್ಟು ಎಷ್ಟು ಶಕ್ತಿ ಕೊಡ್ತಾರೆ ಅಷ್ಟು ಪೂಜೆ ಅಂತ ಮಾಡ್ತಿದ್ವಿ.
ರಥದ ಚಕ್ರಗಳಿವು. ಇದು ಬಂದು ಒಂದು 50 ವರ್ಷದ ಹಿಂದೆ ಈ ರಥದ ಚಕ್ರಗಳಲ್ಲಿ ರಥನ ಕಟ್ಟಿ ಈ ದೇವರನ್ನ ಜಾತ್ರಾ ಮಹೋತ್ಸವಗಳನ್ನು ಮಾಡ್ತಾ ಇದ್ವಿ. ಬಟ್ ಇದು ಏನಾಗಿದೆ ಅಂತಂದ್ರೆ ಇದೀಗ ಕಟ್ಟುವಂಥವ್ರಿಲ್ಲ, ಇದನ್ನು ಎಳೆಯುವಷ್ಟು ಶಕ್ತಿಗಳು ಈಗ ಯಾರಿಗೂ ಇಲ್ಲ. ಬಟ್ ಹಾಗಾಗಿ ಇದನ್ನ ಬಂದವ್ರಿಗೆ ಅಟ್ಲೀಸ್ಟ್ ಈ ಥರ ಇತ್ತು ಅನ್ನೋದು ತೋರಿಸೋದಕ್ಕೋಸ್ಕರವಾಗಿ ಇದನ್ನ ಇಟ್ಟಿದ್ದೀವಿ. ಈಗ ಮರದ ಚಕ್ರ, ಮರದಿಂದ ಮಾಡಿರುವಂಥ ರಥದಲ್ಲಿ ದೇವರನ್ನ
ಇದು ಎಷ್ಟನೇ ಇಸ್ವಿಲಿ ತಯಾರು ಮಾಡಿರೋದು ಅನ್ನೋದು ಮಾಹಿತಿ ಇಲ್ಲ.
ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇದು ಮ್ಯಾಕ್ಸಿಮಮ್ ನಮಗೆ ಒಂದು 50 ವರ್ಷದ ಹಿಂದೆ ಅಂತ ಒಂದು ಅಂದಾಜಿದೆ ಅಷ್ಟೆ. ಇದು ಶಿಖರ ಬಂದು ಈಗ ರೀಸೆಂಟ್ ಆಗಿ ಮಾಡಿರೋದು.
ಇದೇನು ಸ್ವಾಮಿ ನವಗ್ರಹ ವಿಶೇಷತೆ?
ನವಗ್ರಹ ಅಂತಂದ್ರೆ ಈಗ ಕೆಲವೊಬ್ರು ಯಾರಿಗಾದ್ರೂ ಮನೆಯಲ್ಲಿ ಏನಾದರೂ ಪೂಜೆಗಳು, ಶನಿ ದೋಷಗಳಿದ್ರೆ, ಇಲ್ಲ ಏನಾದರೂ ನಾರ್ಮಲ್ ಆಗಿ ಅವ್ರಿಗೇನಾದ್ರೂ ದೋಷಗಳಿದ್ರೆ ಬಂದು 9 ವಾರ ಅಂತೇಳಿ ಪೂಜೆಗಳು ಮಾಡ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಹೊತ್ತು, ಬೆಳಗಿನ ಜಾವ 5, 5:30 ಆ ಟೈಮಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಕೆಲವೊಬ್ಬರಿಗೆ ಸಕ್ಸಸ್ ಆಗಿದೆ, ಕೆಲವೊಬ್ಬರು ಇನ್ನೂ ಪ್ರಯತ್ನ ಪಡ್ತಾ ಇದ್ದಾರೆ.
ಇಲ್ಲಿ ಏನೇನು ದೇವರು ಐತೆ ಸ್ವಾಮಿ?
ಎಲ್ಲ ನವಗ್ರಹಗಳು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಅಂತೇಳಿ 9 ಗ್ರಹಗಳು. ಇದು ಬಂದು ದೀಪದ ಕಂಬ ಅಂತೇಳಿ, ಅದು ಗರುಡ ಕಂಬ.
ಓ, ಗರುಡಗಂಬ. ಅದು ಮರದಿಂದ ಮಾಡಿರೋದು ಗರುಡಗಂಬ.
ಅದು ದೀಪದ ಕಂಬ. ಇದು ದೀಪದ ಕಂಬ. ಇದು ದೀಪ ಇಡ್ತಾ ಇದ್ರು ಮೇಲ್ಗಡೆ.
ಹ್ಞೂ
ಇಲ್ಲಿ ದೀಪ ಇಟ್ಟರೆ ಸುತ್ತಮುತ್ತ ಎಲ್ಲರಿಗೂ ಕಾಣಿಸುವಂತ ಲೆವೆಲ್ಗೆ ಇರ್ತಿತ್ತು. ಇಲ್ಲಿ ಏನೋ ಪೂಜೆ ನಡೀತಾ ಇದೆ ಅಂತ ವಿಶೇಷ.
ಸ್ವಾಮಿ, ಇವಾಗ ದೀಪ ಹಚ್ಚಲ್ವಾ?
ಇವಾಗಿಲ್ಲ.
ಹ್ಞೂ, ಕಾರಣ ಸ್ವಾಮಿ?
ಕಾರಣ ಅಂತಂದ್ರೆ ಅದು ಅಲ್ಲಿ ಹತ್ತಿ ಮಾಡುವಂಥ
ನೋಡಿದ್ರಲ್ಲ, ತೂಬಗೆರೆ ನರಸಿಂಹಸ್ವಾಮಿ ಮತ್ತು ವೆಂಕಟರಮಣ ಸ್ವಾಮಿ. ಈಗ ವೆಂಕಟರಮಣ ಸ್ವಾಮಿನ ಅಂತಲೇ ಇದನ್ನು ಕರೆಯೋದು. ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಮಾರ್ಚಲ್ಲಿ ರಥೋತ್ಸವ ಕೂಡ ನಡೆಸ್ತಾರೆ. ಭಕ್ತಾದಿಗಳ ಸಹಕಾರದಿಂದ ರಥೋತ್ಸವ ಕೂಡ ವಿಜೃಂಭಣೆಯಿಂದ ನಡೆಯುತ್ತೆ. ಇಲ್ಲಿ ಈ ದೇವಸ್ಥಾನ ಅರ್ಚಕರು ಹೇಳಿದ್ರಲ್ಲ, ಇನ್ನು ಯುವಕರು, ಇವರು ತಾತ ಆರನೇ ಸಂಬಳ ಎಷ್ಟು, ಆರನೇ ಸಂಬಳದಿಂದ 600 ರೂಪಾಯಿಗೆ ಬಂದು ಇವಾಗ ವರ್ಷಕ್ಕೆ 55-60 ಸಾವಿರ ಸರ್ಕಾರದಿಂದ ಸಂಬಳ ಕೊಡ್ತಾರಂತೆ. ನೋಡ್ರಿ ಎಷ್ಟು
ಸಂಬಳ ಅಂತಲ್ಲ, ಅದು ತಸ್ತಿಕ್ ಅಂತ ಹೇಳಿ
ಸಂಬಳ ಅಲ್ಲ ಅದು, ದೇವಸ್ಥಾನದಲ್ಲಿ ಸೇವೆ ಮಾಡ್ತಾರಲ್ಲ, ಆ ಸೇವೆ ಮಾಡೋದಕ್ಕೋಸ್ಕರ ಆ ಸೇವೆ ಅರ್ಥ ಅವ್ರಿಗೆ ಖರ್ಚಿಗೆ ಅಂತ ಕೊಡ್ತಾರೆ.
ಸೇವೆ ಮಾಡೋದಕ್ಕೆ ದೇವಸ್ಥಾನದ ಖರ್ಚಿಗೆ
ಅವ್ರಿಗೇನು ಸಂಬಳ ಅಲ್ಲ, ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳಿಗೆ ಖರ್ಚಿಗಂತ ಕೊಡ್ತಾರೆ. ಏನ್ರಿ ಅಯ್ಯೋ ಹಿಂಗೆ ಹೇಳಿದ್ರೆ ಹೆಂಗ್ರಿ? ಅರ್ಚಕರಿಗೆ ಸಂಬಳ ಇಲ್ಲ, ಪೂಜೆ ಕಾರ್ಯಕ್ರಮ ಅಂತ ಮಾಡ್ತಾರಲ್ಲ, ಪೂಜೆ ಕಾರ್ಯಕ್ರಮದ ಹೂವು ದೀಪದಕ್ಕೆ ಮತ್ತೊಂದು ಮತ್ತೊಂದಕ್ಕಂತ ಖರ್ಚು ವೆಚ್ಚಕ್ಕಂತ ಸರ್ಕಾರದಿಂದ ಬರ್ತಕ್ಕಂಥ ಅದು ಒಂದು ಹಣ, ಖರ್ಚಿನ ಹಣ.
ತಸ್ತಿಕ್.
ನಂಬರ್ ಇಲ್ಲ ಅಂದರೆ ಅವರು ಏನು ಹೇಳ್ತಿದ್ದಾರೆ ಅಂದರೆ ಅದು ಎಡಿಟ್ ಮಾಡಿದ್ದೀವಿ, ಹಾಕಿಲ್ಲ.
ಎಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ವೆಂಕಟೇಶ್ ಅಂತಂದ್ಬಿಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ತೂಬಗೆರೆ ಹೋಬಳಿ ತೂಬಗೆರೆ ಗ್ರಾಮದ ನಮ್ಮ ಲಕ್ಷ್ಮೀನಾರಾಯಣರಾವ್ ಅವರ ಮಗ ವೆಂಕಟೇಶ್ ಆದ ನಾನು ಈ ಮೂಲಕ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ನಮ್ಮ ಈ ಗ್ರಾಮದ ದೇವಾಲಯ ಸುಮಾರು 700-800 ವರ್ಷದ ಇತಿಹಾಸ ಉಳ್ಳಂಥದ್ದು. ಹಿಂದೆ ಚೋಳರ ಕಾಲದಲ್ಲಿ ಕಟ್ಟಿದ್ದ ದೇವಸ್ಥಾನ ಅಂತ ಪ್ರತೀತಿ ಇದೆ. ಇದನ್ನು ಕಟ್ಟಿದ್ದು ಆಂಧ್ರ ಪ್ರದೇಶದ ಪಂತಲುಗಾರರು ಎಂಬ ಕುಟುಂಬದವರು ನಿರ್ಮಿಸಿದ್ದಾರೆ ಅಂತ ಪ್ರತೀತಿ ಇದೆ. ಮುಂಚೆ ಇದು ನರಸಿಂಹಸ್ವಾಮಿ ದೇವಸ್ಥಾನ ಇತ್ತು. ನರಸಿಂಹಸ್ವಾಮಿ ದೇವರು ತುಂಬ ಉಗ್ರವಾಗಿದ್ದರಿಂದ ಇದು ಶಾಂತಿ ರೂಪದಲ್ಲಿ ಒಂದು ಶಾಂತಿಮೂರ್ತಿಯನ್ನು ಪ್ರತಿಷ್ಠೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಗ್ರಾಮದ ಆವತ್ತಿನ ಜನ ಎಲ್ಲ ಯೋಚನೆ ಮಾಡಿ ತಿರುಪತಿಗೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಅಲ್ಲಿಂದ ಒಂದು ಚಂದನದ ಬೊಂಬೆಯನ್ನು ತಂದು ಪ್ರತಿಷ್ಠೆ ಮಾಡಿದ್ದಾದ ಮೇಲೆ ಈ ಊರಲ್ಲಿ ಶಾಂತಿ ನೆಲೆಸಿದೆ ಅಂತ ಪ್ರತೀತಿ ಇದೆ. ಇದೇ ವರ್ಷ ಸುಮಾರು ನೂರಾರು ವರ್ಷಗಳು ಕಳೆದ ನಂತರ ದೇವರು ಸ್ವಲ್ಪ ಭಿನ್ನ ಆಗಿದೆ ಅಂತ ಹೇಳಿ ಇದು ಪ್ರಚಾರ ಮಾಡಿ ಅದನ್ನು ಮುಜರಾಯಿ ಮೂಲಕ ತಿರುಪತಿ ದೇವಸ್ಥಾನದಿಂದಲೇ ಆಗ ಕಲ್ಲಿನ ವಿಗ್ರಹ ತಂದು ಪ್ರತಿಷ್ಠೆ ಮಾಡಲಾಯಿತು. ಹಾಗೆ 1978ರಿಂದ ದೇವಾಲಯ ಜೀರ್ಣೋದ್ಧಾರ ಪ್ರಾರಂಭವಾಗಿದೆ. ಅದಕ್ಕೆ ಮುಂಚೆ ಏನೂ ಇರಲಿಲ್ಲ. ಆಗಿನ ಕಾಲದಲ್ಲಿ ನಮ್ಮ ದೊಡ್ಡಪ್ಪನವರ ತಿಮ್ಮಪ್ಪನವರು, ಆನಂದರಾಮ್ ಶೆಟ್ಟರು, ಪಿಳ್ಳಣ್ಣವರು, ಜಿ.ವಿ. ನಾರಾಯಣರಾವ್ ಇವು 4 ಜನ ಮುಂದಾಳತ್ವದಲ್ಲಿ ಪ್ರಥಮ ಬಾರಿಗೆ ಪ್ರಾರಂಭವಾಯಿತು. ಆನಂತರ ಕ್ರಮೇಣವಾಗಿ ಅಭಿವೃದ್ಧಿ ಹೊಂದುತ್ತಾ ಬಂದಿದೆ. ಈ 1996ರಲ್ಲಿ ಶಿಲಾಮೂರ್ತಿಯನ್ನು ಪ್ರತಿಷ್ಠೆ ಮಾಡಲಾಯಿತು. 2009ರಲ್ಲಿ ಈ ದೇವಸ್ಥಾನ ಸೋರ್ತಾಯಿತು. ಅದನ್ನು ಭಕ್ತಾದಿ ಮೂಲಕ ಬಂದೋಬಸ್ತ್ ಮಾಡಿದೆ. ಆನಂತರ ಈ ವಿಮಾನ ಗೋಪುರ ಹಾಳಾಗಿತ್ತು. ಅದು 2012ರಲ್ಲಿ ಸರ್ಕಾರದ 5 ಲಕ್ಷ ನಿಧಿಯಿಂದ ಗೋಪುರ ನಿರ್ಮಾಣ ಮಾಡಿದ್ವು. ಆನಂತರ ಪ್ರಾಚೀನ ವಸ್ತು ಸಂಗ್ರಹಾಲಯ ಮೈಸೂರು ಈ ಇಲಾಖೆಯಿಂದ ದೇವಸ್ಥಾನದ ಸುತ್ತು ಪ್ರಾಕಾರಕ್ಕೆ ಕಲ್ಲು ಹಾಸಲಾಯಿತು. ಆನಂತರ 2012ರಿಂದ 2014ರಿಂದ 2020ರವರೆಗೆ ಈ ದೇವಸ್ಥಾನದ ರಾಜಗೋಪುರ ಇರಲಿಲ್ಲ. ಆಗ ಸರ್ಕಾರದ ಅನುಮತಿ ಪಡೆದು ರಾಜಗೋಪುರ ನಿರ್ಮಾಣ ಆಗಿದೆ. ಇನ್ನೇನಿದ್ರೂ ಕಳಶ ಸ್ಥಾಪನೆ ಮಾತ್ರ ಮಾಡಬೇಕಾಗಿದೆ. ಹೀಗೆ ನಮ್ಮ ದೇವಾಲಯದಲ್ಲಿ ಪ್ರತಿ ವರ್ಷ ಶ್ರಾವಣ ಶನಿವಾರ, ಆಶ್ವೀಜ ಮಾಸ, ನವರಾತ್ರಿ, ವೈಕುಂಠ ಏಕಾದಶಿ ಮತ್ತು ರಥೋತ್ಸವಗಳು ವಿಜೃಂಭಣೆ ನಡೆಯುತ್ತದೆ. ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ದೇವರ ಆಶೀರ್ವಾದನ ಪಡಿತಾರೆ ಅಂತ ಈ ಮೂಲಕ ತಿಳಿಸ್ತೀನಿ. ಕಲ್ಲಿನ ರಥ ಸುಮಾರು ವರ್ಷಗಳ ಕಾಲ ಇತ್ತು.
1970ರವರೆಗೆ ಕಲ್ಲಿನ ರಥ ಎಳೀತಾ ಇತ್ತು. 5 ಅಂತಸ್ತು 7 ಅಂತಸ್ತುವರೆಗೂ ಕಟ್ಟಿಬಿಟ್ಟು ಇಲ್ಲಿಂದ 1 ಕಿಲೋಮೀಟ್ರ್ ದೂರದಲ್ಲಿ ಒಂದು ಇದು ಉಟ್ಕಂಬ ಅಂತಿದೆ, ಅಲ್ಲಿವರೆಗೂ ಹೋಗಿ ಬರ್ತಾಯಿತ್ತು. ಅನಂತರ ಎಲ್ಲ ಶಿಥಿಲವಾಗಿ 1980ರಲ್ಲಿ ಅದೇ ನಮ್ಮ ದೊಡ್ಡಪ್ಪ ತಿಮ್ಮಪ್ಪನವರು ಮತ್ತು ಪಿಳ್ಳಣ್ಣವರು ಊರಿನ ಜನ ಎಲ್ಲ ಸೇರಿಬಿಟ್ಟು ಒಂದು ರಥವನ್ನು ನಿರ್ಮಾಣ ಮಾಡಿದ್ದಾರೆ. ಆವತ್ತಿನ ರಥದ ಬೆಲೆ ಕೇವಲ 40,000ಕ್ಕೆ ರಥ ನಿರ್ಮಾಣ ಆಯಿತು. ಆ ರಥ ಇವತ್ತು ವಿಜೃಂಭಣೆಯಿಂದ ಇದೆ. ಈ ಮಂಟಪವನ್ನು ಭಕ್ತಾದಿಗಳ ಸಹಾಯದಿಂದ ಈ ಹಿಂದೆ ಉಪತಹಸೀಲ್ದಾರ್ ಆಗಿದ್ದ ಎ ಭದ್ರಯ್ಯನವರು ತುಂಬ ಕಷ್ಟಪಟ್ಟು ಈ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ರೀಸೆಂಟಾಗಿ ಈ ಒಂದು ಪಾರಿಜಾತದ ಗಿಡನ ಈ ಜಾಗದಲ್ಲಿ ನೆಟ್ಟಿದ್ದೇನೆ. ದೇವಾಲಯದ ಈ ರಾಜಗೋಪುರವನ್ನು ನಿರ್ಮಾಣ ಮಾಡಬೇಕು ಅಂತ ನನಗೆ ಕನಸಲ್ಲಿ ಬಂತು. ಹಾಗಾಗಿ ನಾನು ಸರ್ಕಾರದ ಸಹಾಯಕ ಧಾರ್ಮಿಕ ದತ್ತಿ ಇಲಾಖೆಯ ಸಹಾಯಕ ಆಯುಕ್ತರ ಕಚೇರಿಗೆ ಹೋಗಿ ಅಲ್ಲಿ ಕೇಳಿಕೊಂಡಾಗ ಅವರು ನನಗೆ ಕಟ್ಟೋದಕ್ಕೆ ಅನುಮತಿ ಕೊಟ್ಟರು. ಹಾಗಾಗಿ 2016ರಿಂದ 23ರವರೆಗೆ ಈ ರಾಜಗೋಪುರ ನಿರ್ಮಾಣವನ್ನು ಭಕ್ತಾದಿಗಳ ಸಹಾಯದಿಂದ ನಿರ್ಮಾಣ ಮಾಡಿದ್ದೇನೆ. ಹೀಗಾಗಿ ಇದಕ್ಕೆ ಸರ್ಕಾರದಿಂದ ಯಾವುದೇ ಅನುದಾನ ಪಡೆಯದೆ ಕೆಲಸ ನಿರ್ವಹಿಸಿದ್ದೇನೆ. ಇನ್ನು ಕೇವಲ ಕಳಶ ಸ್ಥಾಪನೆ ಮಾಡಬೇಕಾಗಿದೆ. ಕಳಶನೂ ತಂದಿಟ್ಟಿದೆ. ಊರಿನ ಗ್ರಾಮಸ್ಥರ ಮುಖಾಂತರ ಕಳಶ ಕೂಡಿಸ್ಬೇಕು ಅನ್ನೋದೊಂದು ಅಭಿಲಾಷೆ ಇದೆ ನಮ್ಮಲ್ಲಿ.
ಕಳಶ ಶಂಕುಸ್ಥಾಪನೆ.
ಗೆಳೆಯರೇ, ಕೇಳಿದಿರಲ್ಲ, ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ತೂಬಗೆರೆ ಪಟ್ಟಣದಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ವೆಂಕಟರಮಣ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ವಿಶೇಷತೆ ಕೇಳಿದ್ರಲ್ಲ.
ಗ್ರಾಮ
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು. ತೂಬಗೆರೆ ನರಸಿಂಹಸ್ವಾಮಿ ಮತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕಂತ ಭಕ್ತಾದಿಗಳು ದೊಡ್ಡಬಳ್ಳಾಪುರ ಬೆಂಗಳೂರಿನಿಂದ ಬರಬೇಕಾದ್ರೆ ದೊಡ್ಡಬಳ್ಳಾಪುರಕ್ಕೆ ಬಂದು ದೊಡ್ಡಬಳ್ಳಾಪುರದಿಂದ ಘಾಟಿ ದೇವಸ್ಥಾನಕ್ಕೆ ಹೋಗ್ತಾ ಹಾಡೋನಲ್ಲಿ ರೈಟಿಗೆ ತಿರ್ಕೊಂಡ್ರೆ ತೂಬಗೆರೆಗೆ ಬರುತ್ತೆ. ಚಿಕ್ಕಬಳ್ಳಾಪುರದಿಂದ ಬರೋರು ನಂದಿ ಕಡೆಯಿಂದ ಕೂಡ ಇಲ್ಲಿಗೆ ಬರ್ಬೋದು. ಬಂದು ಒಂದು ಸತಿ ವಿಸಿಟ್ ಮಾಡಿದ್ರೆ, ಒಂದು ಸತಿ ದೇವ್ರ ದರ್ಶನ ಪಡೆದ್ರೆ ನಿಮ್ಮ ಸಮಸ್ಯೆಗಳನ್ನ ಬಗೆಹರುತ್ತೆ. ಇಡೀ ಸಾವಿರಾರು ವರ್ಷಗಳಿಂದಾನೇ ನರಸಿಂಹಸ್ವಾಮಿ ಏನು ಈ ಗ್ರಾಮಕ್ಕೆ ಬಂದಿರೋ ಸಮಸ್ಯೆಯನ್ನು ಬಗೆಹರಿಸ್ಬೇಕು ಅನ್ನೋದು ಉದ್ದೇಶಕ್ಕೆ ವೆಂಕಟರಮಣ ಸ್ವಾಮಿ ಕದ್ದು ಇಲ್ಲಿಗೆ ತಂದಿದ್ದಾರೆ. ಈ ಕದ್ದು ತಂದಿರತಕ್ಕಂಥ ದೇವಸ್ಥಾನ ಕಟ್ಟಿ ಎಲ್ಲ ಆಗಿದೆ. ಇವಾಗ ಏನು ಅಂತಂದರೆ, ಆವತ್ತು ವೆಂಕಟರಮಣ ಸ್ವಾಮಿನ ಕದ್ದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ ನಂತರ ತೂಬಗೆರೆ ಗ್ರಾಮಕ್ಕೆ ಯಾವುದೇ ಸಮಸ್ಯೆ ಬರಲಿಲ್ಲ ಅಂತೇಳಿ ಹಿರಿಯರು ಹೇಳ್ತಾ ಇದ್ದಾರೆ. ನೀವು ಒಂದು ಸತಿ ವಿಸಿಟ್ ಮಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ.
ಈ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯನ್ನು ಹಿಂದೆ ಈ ಪೂರ್ವಿಕರು ಈ ಒಂದು ನರಸಿಂಹಸ್ವಾಮಿ ಉಗ್ರ ರೂಪದಲ್ಲಿ ಇದ್ದಿದ್ದರಿಂದ ಶಾಂತಿ ನೆಲೆಸಬೇಕು ಅಂತೇಳಿ ತಿರುಪತಿ ದೇವಸ್ಥಾನಕ್ಕೆ ಹೋಗಿ ತಿರುಪತಿ ದರ್ಶನ ಮಾಡಿಕೊಂಡು ಬರಬೇಕಾದ್ರೆ ಒಂದು ಚಂದನದ ವಿಗ್ರಹವನ್ನು ತಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಅಲ್ಲಿಂದ ಈಚೆಗೆ ಊರಿನಲ್ಲಿ ತುಂಬ ಶಾಂತಿಯಿಂದ ಜನ ನೆಲೆಸಿದ್ದಾರೆ ಅನ್ನೋ ಒಂದು ಪ್ರತೀತಿ ಇದೆ. ಈಗೂ ಅದೇ ರೀತಿ ನಡೀತಾ ಇದೆ.
ಕೆಲವರು ವೆಂಕಟರಮಣ ಸ್ವಾಮಿನಲ್ಲಿ ಕದ್ಕೊಂಬಂದವರಂತ ಪ್ರಚಾರ ಮಾಡ್ತಾವ್ರು ಸಳ್ಳ ಸ್ವಾಮಿ, ಅದ್ರ ಬಗ್ಗೆ ನೀವೇನಂತೀರ?
ದಯವಿಟ್ಟು ಆ ಮಾತು ಆಡಬಾರ್ದು. ಇರೋದನ್ನ ಇದ್ದಾಗ ಹೇಳಬೇಕೆ ಹೊರತು ಸುಳ್ಳು ಹೇಳಬಾರ್ದು. ಯಾಕೆಂದರೆ ಅಪಪ್ರಚಾರ ಆಗುತ್ತೆ. ಅಪಪ್ರಚಾರಕ್ಕೆ ನಾವು ಅವಕಾಶ ಕೊಡಬಾರ್ದು. ಯಾವತ್ತೇ ಅಲ್ಲಿ ತಂದಿದ್ದೀವಿ, ಚಂದನದ ವಿಗ್ರಹ ತಂದಿದ್ದೀವಿ ಅಷ್ಟೇ. ಅದು ಅಂಗಡಿಯಿಂದನೇ ತಂದಿರೋದು, ಅದು ಗೊತ್ತಾಗುತ್ತೆ. ಮೂಲ ದೇವ್ರನ್ನ ಯಾರಾದರೂ ಕದ್ಕೊಂಡು ಬರೋಕ್ಕಾಗುತ್ತಾ? ಸಾಧ್ಯವಾ? ಅದು ಸಾಧ್ಯವಿಲ್ಲ. ಅಂಗಡೀಲಿ ತಂದು ಚಂದನ ವಿಗ್ರಹ ಮೂಲ ವಿಗ್ರಹ ಆಗುತ್ತಾ? ನಮಗಿಲ್ಲಿ ಮೂಲ ವಿಗ್ರಹ ಅಷ್ಟೇ ಅದು ಅಂತ ಹೇಳಿ ನಾನು ಹೇಳ್ತೀನಿ.